ಹಾಂ, ನಮಸ್ಕಾರ ಸಾಹೇಬ್ರ. ನಮ್ಮದು ಎರಡು ಬೋರ್ ಇದ್ದು ರೀ, ಪ ಸಾಡೆ ಪಾಚಶೆ ಫುಟಿಂದು ರೀ. ಅವು ಎರಡು ಬೋರ ಏಕ್ದಮ್ ಅಟ್ಟೆ ಒಂದು ಒಂದು ತಾಸು ಅದು ಬಂದು ಕಿಸಿಂದ್ರ ಗುಳ್ನಿ ಹೊಡಿತೀವಿ ರೀ, ಹಿಡ್ದು ಹಿಡಿದು ಬಿಟ್ಟು ಆತೀವಿ ರೀ. ಅವು ಯಾಂದ ನಾ ಇವ್ರದ್ದು Vishal Bagale ಸಾಹೇಬ್ರದ್ದು ಎರಡು ವರ್ಷ ಐತಿ ನಾ ನಂಬ್ರ ಫೇಸ್ಬುಕ್ ಮೇಲೆ ವಾಟ್ಸಪ್ ಮೇಲೆ ಹಿಂಗೆಲ್ಲ ಆನ್ಲೈನ್ ನೋಡೋಗಿದ್ದ ಖರೆ ಸಿಗಲ್ಲಾಗಿತ್ತು ರೀ. ಈ ವರ್ಷ ನಮ್ಗೆ ಅವ್ರದ್ದು ಯೋಗ ಸಿಕ್ತು ರೀ. ನನ್ನ ನಂಬರ್ ಹತ್ತು ನಂಬರ್ ಹತ್ತನ್ಕಿ ಅವರು ನಮ್ದು ಎರಡು ಬೋರ ಸಾಡೆ ಪಾಚಶೆ ಫುಟಿಂದ ಎರಡು ಮಾಡ್ಯಾರ ರೀ. ಮಲ್ ಸತರ ಏಪ್ರಿಲ್ಗೆ, ಸತರ ಏಪ್ರಿಲ್ ದೋನ್ ಹಜಾರ್ ಪಂಚವೀಸ. ಮ ಅವು ಈ ಸದ್ ಬೋರ ಏಕ್ದಮ್ ಓಕೆ ಅದ್ರಿ. ಆಟ್ ಗಂಟೆ ಈ ಸದ್ ಫುಲ್ ಹೊಡ್ಲಿಕತ್ತಾವ ರೀ ಎರಡು ಬೋರ.
ಮೊದಲು ಎಟ್ಟು ನಡೀತೀವಿ ರೀ?
ಮೊದಲ ಅಟ್ಟೆ ಒಂದು ತಾಸು ಎರಡು ತಾಸು ನಡೆದ ಕೇಸಂದ್ರೆ ಹಿಡಿದು ಬಿಟ್ಟು ಆತೀವಿ ರೀ, ಕಟ್ ಆತೀವಿ ನೀರು ಏಕ್ದಮ್ ಸಣ್ಣ ಬರ್ತೀವಿ ರೀ. ಈಗ ಏನದ ಆಟ್ ಗಂಟೆ ಅಡಿ ಚಿಂಚಿ ಬೆಂಡಿನ ಮೇಲೆ ರೀ ಒಂದು ನಾಲ್ಕು ಬಟ್ಟ ಐದು ಆರು ಬಟ್ಟ ನೀರು ಏಕಟ ಆಟ್ ಗಂಟೆ ಬರ್ಲಿಕತ್ತಾವ ರೀ. ಮ ಹಿಂಗೆ ಈಗ ಇಂಥ ಕಡಾಡದಾಗ ಅಂದ್ರೆ ಭೀ ನಮ್ಮದು ಇದರಲ್ಲಿ ಕೌಲಿಲಿ ನೀರು ಲಿಂಬೆ ಗಿಡಕ್ಕೆ ರೀ ಎರಡು ಸಾರಿ ಲಿಂಬೆ ಗಿಡ ನೀರು ಆಗ್ಯದ ರೀ. ಮ ಈಗ ನಾ ಮತ್ತೆ ತಿಸ್ರಾ ಬೋರಿಂದು ಇವ ಈಗ ಇವತ್ತು ಚಾರ್ ಮೇ ದೋನ್ ಹಜಾರ್ ಪಂಚೀಸ್ಗೆ ಮತ್ತೆ ತಿಸ್ರಾ ಬೋರಿಂದು ಸಾಡೆ ಪಾಚಶೆ ಫುಟಿಂದು ಮತ್ತೆ ನಾ ಈಗ ಮಾಡಿದ್ದು ರೀ. ಈಗ ಅವ್ರು ಸದ್ಯ ನಮ್ಮ ಹೊಲ್ದಾಗ ಟ್ರೀಟ್ಮೆಂಟ್ ಮಾಡ್ಯಾರ ರೀ. ಮ ಅವ್ರದ್ದು ನಾ ಶತಶಃ ಋಣಿ ಇದ್ರಿ. ಯಾಕಂದ್ರೆ ನಮ್ಮದು ಇಂಥ ಕಡಾಡದಾಗ ನಮಗೆ ಕುಡಿಯೋದು ಸುದಾ ನೀರು ಬರ್ತಾವ ನಿಲ್ಲೋ ಎಲ್ಲ ಬೆಳೆ ಇದ್ದು. ನಂದು ತೀನ್ ಎಕರೆ ಪಪ್ಪಾಯ ಐತ್ರಿ, ಒಂದು ತೀನ್ಸೆ ಲಿಂಬೆ ಗಿಡ ಅವ್ರಿ. ಇವಕ್ಕೆಲ್ಲ ಹ್ಯಾಂಗೆ ಬಳಸೋದು, ಇದು ನಮ್ಮ ಭಾಳ ಸಮಸ್ಯೆ ಆಗೈತೆ ರೀ. ಅದಕ್ಕೆ ಅವರು Vishal Bagale ಸಾಹೇಬ್ರದ್ದು ಟೀಮ ಮತ್ತು ಅವ್ರದ್ದು ಯಾವ ಟ್ರೀಟ್ಮೆಂಟ್ ಅದ ಅದು ಏಕ್ದಮ್ ಒಳ್ಳೆ ಅದ. ಮತ್ತು ಎಲ್ಲ ಶೇತ್ಕರಿ ಅದ್ರದ್ದು ಫಾಯ್ದಾ ತೊಗೋಬೇಕು, ಲಾಭ ತೊಗೋಬೇಕು ಅಂತ ನಮ್ಮದು ಮನ್ಸಿನ ಇಚ್ಛೆ ಅದ ರೀ. ಮತ್ತು ಅವ್ರದ್ದು ಎಷ್ಟು ಅವ್ರದ್ದು ಕೌತುಕ ಮಾಡಬೇಕು, ಎಷ್ಟು ಆಭಾರ ಮಾನಿಸ್ಬೇಕು ಅಷ್ಟು ಕಮ್ಮಿ ಅದ ರೀ. ಮ ಅವ್ರದ್ದು ನಮಗೊಂದು ದೇವರು ಬಂದಪ್ಲೆ ಬಂದು ಕಿಸರ್ ನಮ್ದು ಎಲ್ಲ ಟ್ರೀಟ್ಮೆಂಟ್ ಮಾಡಿ ನಮ್ಗೆ ನೀರು ವಾಡಸ್ಕೊಟ್ರೆ ಅವ್ರದ್ದು ನಾವು ಋಣ ಅವ್ರದ್ದು ನಾವು ಈ ಇದ್ರದಾಗ್ಯಾರ ನಾವು ವ್ಯಕ್ತ ಮಾಡೋ ಸಲ. ಮತ್ತು ಅವ್ರದ್ದು ನಾವು ಶತಶಃ ಆಭಾರ ಇದ್ದು. ಮ ಹೀಗೆ ನಮ್ಗೆ ಮತ್ತೆ ಯಾವ ಮುಂದೆ ಪ್ರಾಬ್ಲಮ್ ಬತ್ತಂದ್ರೆ ಭೀ ಅವ್ರು ಮತ್ತೆ ನಮ್ಗೆ ಅವ್ರು ನಮ್ಮ Contact ದಾಗ ಹಾರ ಅವ್ರು ನಾವು ಮತ್ತೆ ಗೈಡೆನ್ಸ್ ತೊಗೊಂಡು ಕಿಸಂದ್ರೆ ನಮ್ಮದು ಬೋರ್ದು ನಾವು ನೀರು ಒಳ್ಳೆ ಮಾಡ್ಕೊಂಡು ಕಿಸಂದ್ರೆ ನಮ್ಮದು ಎಲ್ಲ ಸುಧಾರಣೆ ಆತಂತ ಹೇಳಿ ನಾವು ಒಂದು ಎರಡು ಶಬ್ದ ಮಾತಾಡಿ ಧನ್ಯವಾದ ಕೊಡ್ತೇವೆ. ವಿಶಾಲ್ ಸಾಹೇಬ್ರ ಅವ್ರ ಟೀಮ್ಗೆ ಶತಶಃ ಕೋಟಿ ಕೋಟಿ ಧನ್ಯವಾದಗಳು.
Thank you sir.